ಅನ್ನಭಾಗ್ಯ ಅಕ್ಕಿಯಲ್ಲಿ ಗೋಲ್ಮಾಲ್. ಆಹಾರ ಸರಬರಾಜು ಮತ್ತು ನಾಗರಿಕ ಇಲಾಖೆಯ ಅಧಿಕಾರಿಗಳು ಮತ್ತು ಸಚಿವರು ನೋಡಬೇಕಾದ ಸುದ್ದಿ. ಬಡವರಿಗೆ ಅಕ್ಕಿ ಬದಲು ಹಣ ನೀಡುವ ರೇಷನ್ ಅಂಗಡಿ ಮಾಲೀಕರು. ಅಕ್ಕಿ ಕೊಡಿ ಅಂದ್ರೆ ಸ್ಟಾಕ್ ಇಲ್ಲ ಎನ್ನುವ ನ್ಯಾಯಬೆಲೆ ಅಂಗಡಿಯವರು. ಧಾರವಾಡ ಜಿಲ್ಲೆಯಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಅನ್ನಭಾಗ್ಯ ಅಕ್ಕಿಯಲ್ಲಿ ಕಳ್ಳಾಟ. ಪ್ರತಿ ಕೆಜಿ ಅಕ್ಕಿಗೆ 14ರಿಂದ 16 ರೂಪಾಯಿ ನಿಗದಿ. ಪಡಿತರದಾರರಿಗೆ ಹಣದ ಆಸೆ ತೋರಿಸಿ ಮೋಸ. ಸರ್ಕಾರದ ಅನ್ನಭಾಗ್ಯ ಯೋಜನೆಗೆ ನ್ಯಾಯಬೆಲೆ ಅಂಗಡಿದಾರರಿಂದಲೇ ತಿಲಾಂಜಲಿ. ಹಸಿದ ಹೊಟ್ಟೆ ತುಂಬಿಸಬೇಕಾಗಿದ್ದ ಅಕ್ಕಿ ಸೇರೋದು ಎಲ್ಲಿ? News88 reality ಚೆಕ್ನಲ್ಲಿ ನ್ಯಾಯಬೆಲೆ ಅಂಗಡಿಗಳ ಬಣ್ಣ ಬಯಲು. ಪಡಿತರದಾರರೇ, ಅಕ್ಕಿ ಕೇಳಬೇಡಿ, ಹಣ ಕೇಳಿ. ನಿರೀಕ್ಷಿಸಿ ಜನ ಜನ ಕಾಂಚಾಣ.